Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಹತ್ತನೇ ತಾರೀಕು ಮಾರ್ಚ್ ನಮಗೆ ಪುಷ್ಯ ನಕ್ಷತ್ರ ಬಂದಿದೆ. ಪುಷ್ಯ ನಕ್ಷತ್ರದ ದಿನ ನೀವು ಹೊಸದಾಗಿ ಏನಾದರೂ ವೆಹಿಕಲ್ಸ್ ತಗೊಳ್ಬೇಕು ಅಂದರೆ, ಹೊಸದಾಗಿ ಪ್ರಾಪರ್ಟಿ ತಗೊಳ್ಬೇಕು ಅಂದರೆ, ಹೊಸದಾಗಿ ನಮಗೇನಾದರೂ ಮಾಡ್ಕೊಳ್ಬೇಕು ಅಂತ ಇದ್ದರೆ ನೀವು ತಪ್ಪದೇ ಮಾಡ್ಕೊಳ್ಬಹುದು. ಹಾಗೆ ಮಕ್ಕಳಿಗೆ ಹೊಸದಾಗಿ ಅಡ್ಮಿಷನ್ ಮಾಡಬೇಕು, ಏನಾದರೂ ಕಲಿಕಾ ಕೇಂದ್ರಗಳಿಗೆ ಅವ್ರನ್ನ ಸೇರಿಸ್ಬೇಕು ಅಂದರೆ ಮ್ಯೂಸಿಕ್ಕು, ಡ್ಯಾನ್ಸು ಮತ್ತು ಸ್ಕೂಲ್ಗೆ ಈ ಥರ ಏನೋ ಒಂದು ಅವರ ಲೈಫಲ್ಲಿ ತುಂಬಾ ಪ್ರೀಶಿಯಸ್ ಆಗಿರುವಂಥದ್ದನ್ನು ಅವರು ಪಡ್ಕೊಳ್ಬೇಕು ಅಂತ ನೀವು ಬಯಸ್ತಾ ಇರ್ತೀರಲ್ವ, ಅಂಥ ಸಂದರ್ಭಗಳಲ್ಲಿ ಈ ಪುಷ್ಯ ನಕ್ಷತ್ರ ಬಂದಿರುವ ದಿನಗಳಲ್ಲಿ ನೀವು ಸ್ಟಾರ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಅಭಿವೃದ್ಧಿಯನ್ನು ಕಾಣ್ತಾರೆ. ನಾವು ಮನೆಗಳನ್ನ ತಗೊಳ್ಬೇಕು, ಪ್ರಾಪರ್ಟಿ ತಗೊಳ್ಬೇಕು, ಅಥವಾ ಹೊಸದಾಗಿ ವೆಹಿಕಲ್ಸ್ ತಗೊಳ್ಬೇಕು, ಒಡವೆ ತಗೊಳ್ಬೇಕು, ಈ ಥರ ಅನಿಸುತ್ತಲ್ವಾ? ಅಂಥ ಸ ದಿನಗಳಲ್ಲೂ ಕೂಡ ನೀವು ಯೋಚನೆ ಮಾಡಿಕೊಂಡು ಈ ಪುಷ್ಯ ನಕ್ಷತ್ರ ಯಾವ ದಿನ ಬಂದಿರುತ್ತೋ ಅದನ್ನು ನೋಡಿಕೊಂಡು ತಗೊಂಡ್ರೆ ಅದು ನಮ್ಮ ಹತ್ರ ಶಾಶ್ವತವಾಗಿರುತ್ತೆ, ಅಭಿವೃದ್ಧಿ ಆಗುತ್ತೆ. ಸ್ನೇಹಿತರೆ, ಮಣ್ಣ ಮೇಲೆ ದುಡ್ಡು ಹಾಕ್ತೀವಿ ಅಂತ ತುಂಬ ಜನ ಹೇಳ್ತಾರಲ್ವ, ತಗೊಂಡಿರ್ತಾರೆ. ಆದರೆ ಸುಮಾರು ಜನಕ್ಕೆ ಒಂದು ಸಾರಿ ತಗೊಂಡ್ರೆ ಮತ್ತೆ ಮತ್ತೆ ತಗೊಳ್ತಾ ಇರ್ತಾರೆ, ಅವ್ರಿಗೆ ಆ ಥರ ಅಭಿವೃದ್ಧಿ ಅನ್ನೋದಾಗುತ್ತೆ. ಕೆಲವೊಬ್ರಿಗೆ ಒಂದು ಸಾರಿ ತಗೊಂಡ್ಬಿಟ್ರೆ ಸಾಲ ಜಾಸ್ತಿ ಮಾಡ್ಕೊಂಡಿರ್ತಾರೆ, ಮತ್ತು ಆ ಪ್ರಾಪರ್ಟಿ ನಮ್ಗೆ ಆಗಿ ಬಂದಿಲ್ಲ, ಅದನ್ನು ಮಾರಿದ್ರೆ ಸಾಕಪ್ಪ, ಈ ಥರ ಒಂದು ಬಿಕ್ಕಟ್ಟಲ್ಲಿ ಸಿಕ್ಕಾಕ್ಕೊಳ್ತಾರೆ. ಈ ರೀತಿಯ ಪುಷ್ಯ ನಕ್ಷತ್ರದ ದಿನಗಳಲ್ಲಿ ನೀವು ಹೊಸದಾಗಿ ಏನಾದರೂ ನಿಮ್ಮ ಜೀವನಕ್ಕೆ ಬೇಕಾಗಿರುವಂಥದ್ದನ್ನು ಮಾಡಿಕೊಂಡಾಗ ಅದು ನಮ್ಮ ಲೈಫ್ಗೆ ಇನ್ನೂ ಬೇಕಾದಷ್ಟು ತಂದು ಕೊಡುತ್ತೆ, ಅಭಿವೃದ್ಧಿಯನ್ನು ಕೊಡುತ್ತೆ, ಖುಷಿಯನ್ನು ಕೊಡುತ್ತೆ. ಸಂತೋಷವಾಗಿ ನಾವು ಇರೋದಕ್ಕೆ ಅದೆಲ್ಲವೂ ಕೂಡ ಒಂದು ಶಕ್ತಿಯ ರೂಪದಲ್ಲೇ ಬರುತ್ತೆ. ಅದಕ್ಕೋಸ್ಕರ ಸುಮಾರು ಜನಕ್ಕೆ ಪುಷ್ಯ ನಕ್ಷತ್ರದ ದಿನಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ನೀವೀಗ ವೆಹಿಕಲ್, ಕಾರ್ ಏನಾದರೂ ತಗೊಳ್ಬೇಕು ಅಂತ ಇರ್ತೀರಲ್ವಾ, ಈ ಸಮಯಕ್ಕೆ ತಗೊಳ್ಳಿ, ಅಂದರೆ ಇಂಥ ದಿನಗಳಲ್ಲಿ ತಗೊಳ್ಳಿ. ಮಕ್ಕಳಿಗೆ ಏನಾದರೂ ಅವರ ಫ್ಯೂಚರ್ಗೆ ಒಂದು ಬುನಾದಿ ಹಾಕಬೇಕು ನೀವು ಅಂತ, ಒಂದು ಫೌಂಡೇಶನ್ ಹಾಕಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀರಲ್ವ, ಈ ದಿನಗಳನ್ನು ನೀವು ಬಳಕೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಒಬ್ಬ ಮನುಷ್ಯನಿಗೆ ಅಭಿವೃದ್ಧಿ ಆಗಬೇಕು ಅಂದರೆ ನಮಗೆ ಗೊತ್ತೋ ಗೊತ್ತಿಲ್ಲದೋ ಈ ಥರ ಒಳ್ಳೆ ದಿನಗಳಲ್ಲೇ ಏನಾದರೂ ನಾವು ಪ್ರಾರಂಭ ಮಾಡಿಬಿಟ್ಟಿರ್ತೀವಿ, ಆಗ ನಮಗೆ ಅದು ಒಂದರ ಮೇಲೆ ಒಂದು ಅನ್ನೋದು ಸಂತೋಷವನ್ನು ತಂದುಕೊಡ್ತಾ ಇರುತ್ತೆ. ಆದರೆ ಗೊತ್ತಿಲ್ಲದೆ ಕಷ್ಟದ ದಿನಗಳಲ್ಲಿ, ಅಂದರೆ ಬೇರೆ ರೀತಿಯ ದಿನಗಳಲ್ಲಿ ಏನಾದರೂ ನಾವು ಸ್ಟಾರ್ಟ್ ಮಾಡಿಬಿಟ್ರೆ ಅದು ಕಷ್ಟಕ್ಕೆ ಸಿಕ್ಕಾಕೊಳ್ಳುತ್ತೆ. ಇಷ್ಟೇ ವ್ಯತ್ಯಾಸ. ಅದಕ್ಕೋಸ್ಕರ ಪುಷ್ಯ ನಕ್ಷತ್ರ ಮಾರ್ಚ್ ಹತ್ತನೇ ತಾರೀಕು ಬಂದಿರೋದ್ರಿಂದ ನೀವು ಏನು ಬೇಕಾದರೂ ಆ ದಿನ ಮಾಡ್ಕೊಳ್ಬಹುದು. ಸುಮಾರು ಜನ ಅಕ್ಕ ಇದು ನಮ್ಮ ಯಜಮಾನರು ಕುಡೀತಾ ಇದ್ದಾರೆ, ಏನು ಮಾಡಬೇಕು, ಅದರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ, ಯಾವ ಪೂಜೆ ಮಾಡಬೇಕು ಅಂತೆಲ್ಲ ಕೇಳ್ತೀರಾ. ಅಂಥವ್ರು ಏನಾದರೂ ನೀವು ಈ ವಿಡಿಯೋ ನೋಡ್ತಾ ಇದ್ದರೆ, ನಿಮ್ಮ ಮನೆಯಲ್ಲಿ ಯಾವುದೂ ಸರಿ ಇಲ್ಲ ಅಂತ ನಿಮ್ಗೆ ಅನ್ನಿಸ್ತಾ ಇದ್ದರೆ ಅಂತಹವರು ಈ ಪುಷ್ಯ ನಕ್ಷತ್ರದ ದಿನ ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಇಷ್ಟದ ದೇವರು, ಕುಲ ದೇವರು, ಮನೆ ದೇವರು ಯಾರೇ ಇರಬಹುದು, ಅವರಲ್ಲಿ ನೀವು ಕೇಳ್ಕೊಳ್ಬಹುದು. ಆ ದಿನ ಸಂಕಲ್ಪ ಮಾಡಿಕೊಂಡು ಹನ್ನೊಂದು ರೂಪಾಯಿ ಆಗಲಿ ಅಥವಾ ನೂರ ಒಂದು ರೂಪಾಯಿ ನಿಮ್ಮ ಶಕ್ತಿಯ ಅನುಸಾರ ದುಡ್ಡು ಒಂದು ಹಳದಿ ಬಟ್ಟೆಯನ್ನು ಮಾಡಿಬಿಟ್ಟಿದ್ದೆ, ಆ ಬಟ್ಟೆಯಲ್ಲಿ ಈ ಹನ್ನೊಂದು ರೂಪಾಯಿಯನ್ನು ಕಟ್ಟಿಬಿಟ್ಟು ನೀವು ನಮ್ಮ ಮನೆಯಲ್ಲಿ ಇರುವ ಕಷ್ಟಗಳನ್ನು ದೂರ ಮಾಡು ಅಂತಂದ್ಬಿಟ್ಟು ನಿಮ್ಮ ಮನೆ ದೇವರಿಗೆ ನೀವು ಮೀಸಲು ಕಟ್ಟೋದು ಅಂತ ಹೇಳೋದು ಇದು. ಈ ಥರ ಕಟ್ಟಿಬಿಟ್ಟು ನೀವು ಇಡಿ ಕೇಳಿಕೊಂಡು ಆ ದಿನ ಸಾಧ್ಯ ಆದರೆ ನಿಮ್ಮ ಮನೆಯಲ್ಲಿ ತೆಂಗಿನಕಾಯಿ ದೀಪಾರಾಧನೆ ಮಾಡಿ. ತೆಂಗಿನಕಾಯಿ ದೀಪಾರಾಧನೆ ಯಾರು ಮಾಡ್ತಾರೋ ಅವರ ಮನೆಯಲ್ಲಿ ಕಷ್ಟಗಳು ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಅವರು ಏನು ಅಂದ್ಕೊಂಡಿರ್ತಾರೋ ಅದನ್ನು ಸಾಧಿಸಬಹುದು, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಏನಾದರೂ ನೀವುಗಳು ನೋಡ್ತಾ ಇದ್ದರೆ ತಪ್ಪದೇ ಫಾಲೋ ಮಾಡಿ. ಮತ್ತು ಮುಡುಪು ಕಟ್ಟಿರ್ತೀರಲ್ವ, ಮೀಸಲು ಕಟ್ತೀವಿ ಅಂತ ಹೇಳ್ತೀವಲ್ವ, ಆ ದುಡ್ಡನ್ನು ನಿಮ್ಮ ಮನೆ ದೇವರ ದೇವಸ್ಥಾನಕ್ಕೆ ನೀವು ಬೇರೆ ಕಡೆ ಎಲ್ಲಾದರೂ ಹೋದಾಗಲೂ ಆ ಉಂಡಿಗೆ ಹಾಕ್ಬಿಟ್ಟು ಬರಬಹುದು. ಅಥವಾ ಅದಾಗಲಿಲ್ಲ, ದೇವಸ್ಥಾನ ಗೊತ್ತಿಲ್ಲ ನಮಗೆ, ನಮ್ಮ ಮನೆ ದೇವರು ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಆ ಥರ ಕಟ್ಟಿಬಿಟ್ಟು ಅದನ್ನು ಒಂದಷ್ಟು ದಿನ ಇಟ್ಕೊಂಡಾದಮೇಲೆ ಅದರಲ್ಲಿ ನೀವು ನಿಮ್ಮ ಮನೆ ದೇವ್ರು ಗೊತ್ತಿಲ್ಲ ಅಂದರೆ ಬಾಳೆಹಣ್ಣನ್ನು ತಗೊಂಡಿದ್ದೆ ಹಸುವಿಗೆ ತಿನ್ನಿಸಿ. ಯಾಕಂದರೆ ಮುಕ್ಕೋಟಿ ದೇವತೆಗಳು ಹಸುವಿನಲ್ಲಿ ನಿವಾಸ ಮಾಡುವಂಥದ್ದು. ಆಗ ನಮ್ಮ ಮನೆ ದೇವರು ಕೂಡ ಅದರಲ್ಲೇ ಇರುತ್ತೆ ಅನ್ನೋದು ಒಂದು ನಂಬಿಕೆ. ಆ ಥರ ತಿನ್ನಿಸಿದಾಗ ನೀವು ನಿಮ್ಮ ಮನೆ ದೇವರಿಗೇ ನೀವು ಪೂರ್ತಿಯಾಗಿ ಕೇಳಿದ ರೀತಿ ಮಾಡ್ಕೊಂಡಿರ್ತೀರ ಅನ್ನುವ ಸಂತೃಪ್ತಿ ನಿಮಗಿರುತ್ತೆ. ಆಗ ಒಂದು ಪರಿಹಾರವನ್ನು ಪುಷ್ಯ ನಕ್ಷತ್ರದ ದಿನ ರಾತ್ರಿ ಮಾಡಿಕೊಳ್ಳುವ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ನಿಮ್ಮ ಮನೆಯ ಅಡುಗೆ ಮನೆಯಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಅಡುಗೆ ಮನೆ ಅನ್ನೋದು ಪ್ರತಿಯೊಂದಕ್ಕೂ ಅಲ್ಲಿ ಜಾಸ್ತಿ ಏನಾದರೂ ನಾವು ಆ ಕಸ ಕಡ್ಡಿ ಎಲ್ಲ ತುಂಬಿಸ್ಕೊಂಡು ಇದ್ದರೆ ಜ್ಯೇಷ್ಠಾದೇವಿ ಅಲ್ಲೇ ಇರುವಂಥದ್ದು. ಅದಕ್ಕೋಸ್ಕರ ಮಹಾಲಕ್ಷ್ಮಿ ಮನೆಗೆ ಬರೋದಿಲ್ಲ. ಈ ಥರ ಪೂಜೆಗಳನ್ನು, ರೆಮಿಡಿಗಳನ್ನು ನಾವು ಯಾವಾಗ ಮಾಡ್ಕೊಳ್ತೀವೋ ಜ್ಯೇಷ್ಠಾದೇವಿಗೆ ಅಲ್ಲಿ ಜಾಗ ಇರೋದಿಲ್ಲ, ಹೊರಟೋಗ್ತಾಳೆ. ಒಂದು ಪ್ಲೇಟನ್ನು ತಗೊಳ್ಳಿ. ನಿಮ್ಮ ಮನೆಯಲ್ಲಿ ಗೋಧಿ ಇದ್ದರೆ ತುಂಬ ಬೆಸ್ಟ್ ಅಂತ ಹೇಳ್ತೀನಿ. ಗೋಧಿ ಇದ್ದರೆ ಒಂದು ಇಡೀ ಹಾಕ್ಕೊಳ್ಳಿ. ಗೋಧಿ ಇಲ್ಲ ಅಂದರೆ ಆ ಪ್ಲೇಸಲ್ಲಿ ಅಕ್ಕಿಯನ್ನು ಹಾಕ್ಕೊಳ್ಳಿ.
ಗೋಧಿ ಇಲ್ಲ ಅಂತ ಹೇಳಿದ್ರೆ ಅಕ್ಕಿಯನ್ನು ಒಂದು ಇಡಿಯಷ್ಟು ಹಾಕಿಬಿಟ್ಟು ಐದು ಮೊಗ್ಗಿರುವಂಥ ಲವಂಗವನ್ನು ಹಾಕ್ಕೊಳ್ಳಿ. ಒಂದಷ್ಟು ಕೈಯಲ್ಲಿ ನೀವು ಕಾಳುಮೆಣಸನ್ನು, ಇದೇನು ಕೌಂಟಿಗೆ ತಗೊಳ್ಬೇಡಿ, ಸ್ವಲ್ಪ ಕಾಳುಮೆಣಸನ್ನು ಅದರಲ್ಲಿ ಹಾಕಿ, ಒಂದಿಷ್ಟು ಅರಿಶಿಣ ಕುಂಕುಮ ಇದನ್ನೆಲ್ಲ ನೀವು ಆ ಪ್ಲೇಟಲ್ಲಿ ಎಲೆ ಇಟ್ಟು ಹಾಕಬೇಕು. ಆಲದ ಮರದ ಎಲೆ ಸಿಕ್ಕಿದ್ರೆ ಬೆಸ್ಟು, ಸಿಗಲಿಲ್ಲ ಅಂದರೆ ನಿಮ್ಮ ಹತ್ತಿರದಲ್ಲೇ ನಿಮಗೆ ವೀಳ್ಯದ ಎಲೆ ಇರಬಹುದು ಅಥವಾ ದಾಸವಾಳದ ಎಲೆ ಇರಬಹುದು, ತಗೊಳ್ಳಿ. ಯಾವ ಎಲೆ ತಗೊಂಡ್ರೂ ಏನು ಇದಿಲ್ಲ ಪ್ರಾಬ್ಲಮ್ಮು. ಈ ಥರ ಹಾಕ್ಬಿಟ್ಟಿದ್ದೆ. ಅದರಲ್ಲಿ ಇಟ್ಟು ನಿಮ್ಮ ಅಡುಗೆ ಮನೆಯಲ್ಲಿ ನಿಮಗಿರುವ ಸಮಸ್ಯೆಗಳನ್ನು ಹೇಳಿಕೊಂಡು ನೀವು ಇನ್ನೇನು ರಾತ್ರಿ ಮನೆಯನ್ನೆಲ್ಲ ಅಂದರೆ ಅಡುಗೆ ಮನೆಯಲ್ಲಿರುವ ಪಾತ್ರೆಗಳನ್ನೆಲ್ಲ ತಿಂದು ಪ್ಲೇಟ್ಸ್ ಎಲ್ಲ ತೊಳೆದು ನಾವು ಆ ಅಡುಗೆ ಮನೆಯನ್ನು ಕ್ಲೀನ್ ಮಾಡಿ ಯಾವತ್ತೂ ಅಷ್ಟೇ ಆಮೇಲೆ ಮಲಗಬೇಕು. ಆ ಥರ ಮಾಡುವಾಗ ಇನ್ನೇನು ನಿದ್ದೆ ಮಾಡ್ತೀವಿ ಅನ್ನುವ ಸಮಯದಲ್ಲಿ ಇದನ್ನು ಮಾಡಿಬಿಟ್ಟು ನೀವು ಸ್ಟೌವ್ ಕೆಳಗಡೆ ಆದರೂ ಇಡಬಹುದು, ಅಥವಾ ನಮಗೆ ಆ ಥರ ಫೆಸಿಲಿಟಿ ಇಲ್ಲ ಅಂದರೆ ನಿಮ್ಮ ಅಡುಗೆ ಮನೆಯಲ್ಲಿ ಎಲ್ಲೋ ಒಂದು ಜಾಗದಲ್ಲಾದರೆ ಇಡಬಹುದು. ಸ್ಟೌವ್ ಕೆಳಗಡೆ ಇಡೋದು ತುಂಬಾ ಒಳ್ಳೆಯದು, ಅಥವಾ ಸ್ಟೌವ್ ಮೇಲೆ ಕುಟ್ರ ಕೂಡ ಇಟ್ಟರೂ ಕೂಡ ಅದು ಕೂಡ ಒಳ್ಳೆಯದೇ. ಕನ್ಫ್ಯೂಷನ್ ಏನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅಡುಗೆ ಮನೆಯಲ್ಲಿ ಇಡಬೇಕು. ಅದು ನಾವು ಸ್ಟೌವ್ ಕೆಳಗಡೆ ಇಟ್ಟಾಗ ಇನ್ನೂ, ಏಕೆಂದರೆ ನಾವು ಅಗ್ನಿದೇವರನ್ನು ನಮಸ್ಕಾರ ಮಾಡಿ ಆ ಮ ಆ ಅಡುಗೆಯನ್ನು ಮಾಡೋದು ಒಂದು ಪ್ರಾರಂಭ ಮಾಡ್ತೀವಲ್ವ, ಅದಕ್ಕೋಸ್ಕರ ಒಲೆಗೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡ್ತೀವಿ, ಅಲ್ಲಿ ಇಡಬೇಕು ಅಂತ ಹೇಳುವಂಥದ್ದು. ಜಾಗ ಇಲ್ಲ ಅಂದರೆ ನಿಮಗೆ ಎಲ್ಲಿ ಸಾಧ್ಯ ಆಗುತ್ತೋ ಆ ಜಾಗದಲ್ಲಿ ಇಡಬಹುದು, ತೊಂದರೆ ಅಂತೂ ಏನೂ ಇಲ್ಲ. ಈ ಥರ ಮಾಡ್ಕೊಳ್ಳಿ. ಮಾರನೇ ದಿನ ಅದನ್ನು ತಗೊಂಡೋಗಿ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಒಂದು ಕವರಲ್ಲಿ ಹಾಕ್ಕೊಂಡು ತಗೊಂಡೋಗಿ ಹಾಕಿ ಇಡಬಹುದು. ಇದನ್ನು ಕ್ರಿಮಿಕೀಟಗಳು ಅದನ್ನೆಲ್ಲ ತಿನ್ಕೊಳ್ಳುತ್ತೆ, ತುಂಬಾ ಒಳ್ಳೆಯದಾಗುತ್ತೆ. ಅವುಗಳಿಗೆ ನಾವು ಅನ್ನ ಕೊಟ್ಟಿದ್ದಷ್ಟು ಒಂದು ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಈ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.